ಆ ಕ್ಷೇತ್ರವನ್ನು ಒಡೆದಾ ಒಡೆದಾಕ್ಲಿಕ್ಕೆ ನೀವು ದುಡ್ಡನ್ನು ತಗೊಂಡಿದ್ದೀರಿ, ನಿಮಗೆ ಕ್ರೈಸ್ತ ಪಾದ್ರಿಗಳು ದುಡ್ಡನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ ಇದ್ದೀರಿ. ಸರ್, ನಿಮ್ಮ ಗಮನಕ್ಕೆ ತರುವುದಾದರೆ ಯಾವುದೇ ಇಡಿಯ ತನಿಖೆ ನನಗಂತೂ ಇನ್ನೂ ನೋಟಿಸ್ ಕೊಡಲಿಲ್ಲ. ಯಾವುದೇ ಇಡಿ ತನಿಖೆಯು ಮೊದಲು ನೋಟಿಸ್ ಕೊಟ್ಟು ತನಿಖೆಯನ್ನು ಮಾಡಲ್ಲ. ಒಂದು, the F C R A ಅನ್ನುವಂಥದ್ದು ಫಾರಿನ್ ಕಾಂಟ್ರಿಬ್ಯೂಷನ್ ರಿಜಿಸ್ಟ್ರೇಡ್ ಆ್ಯಕ್ಟ್ ಅಂಡರಲ್ಲಿ ಎಲ್ಲರೂ ಕೂಡ ಪಾರದರ್ಶಕವಾಗಿ ಲೆಕ್ಕಾಚಾರವನ್ನು ಇಡಬೇಕು. ಅದು ಕೇಂದ್ರೀಯ ವ್ಯವಸ್ಥೆಯಲ್ಲಿ ಅದರ ಸುಪರ್ದಿಯಲ್ಲೇ ನಡಿಬೇಕು. ಯಾಕೆ ಅಂತ ಹೇಳಿದರೆ ಈ ಥರದ ಅವಘಡಗಳಾಗ್ತಾ ಇವೆ ಅನ್ನುವ ಕಾರಣದಿಂದ ಗೌರವಾನ್ವಿತ ಗೃಹ ಮಂತ್ರಿಗಳಾದ ಅಮಿತ್ ಶಾರವರು ಹೊಸ ಹೊಸ ಪಾಲಿಸಿಗಳನ್ನು ತಂದಿದ್ದಾರೆ. ಆ ಕಾರಣದಿಂದಾಗಿ ಇಡಿ ಬಂದುಬಿಡ್ತು, ಇಡಿ ಧಾರ್ಮಿಕ ಕೇಂದ್ರಗಳ ಮೇಲೆ ದಂಗೆ ಏಳಲಿಕ್ಕೆ ಇವರು ಈಸ್ಕೋತಿದ್ದಾರೆ ಅಂತ ಅನ್ನುವಂಥದ್ದು ಅಕ್ಷಮ್ಯ ಅಪರಾಧ, ಅದು ಸುಳ್ಳು. ಮತ್ತು ಯೂಟ್ಯೂಬ್ಗಳಿಗೆ ಹಣವನ್ನು ಕೊಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ನೋಡಿ, ಇಲ್ಲೊಂದು ಯೂಟ್ಯೂಬು ಅನ್ನೋದಕ್ಕಿಂತ ಹೆಚ್ಚಾಗಿ ಸೌಜನ್ಯಳ ತಾಯಿಯನ್ನು ಮತ್ತು ಅವರ ಮಕ್ಕಳನ್ನು ಹಲ್ಲೆ ಮಾಡೋಕ್ಕೋದ್ನಲ್ಲಪ್ಪ, ಅವನಿಗೆ ಸಂದಾಯವಾಗಿರುವ ಅಮೌಂಟ್ ಜೈನ್ ಕ್ರೆಡಿಟ್ ಇಂದ ಹೋದಂಥ ಹಣ ಸೌಜನ್ಯ ತಾಯಿಗೆ ಹೊಡಿಲಿಕ್ಕೆ ಹೋದ್ನಲ್ಲ ಧರ್ಮವೀರ, ಆತನ ಅಕೌಂಟಿಗೆ ಹೋದ ಹಣ. ಇದು ಮೊದಲು ತನಿಖೆ ಆಗಬೇಕು. ಇಲ್ಲ ಅಂತ ಹೇಳಿದರೆ ಅಕ್ಷಮ್ಯ ಆಗೋಗುತ್ತೆ ಒಂದು. ಆದರೆ ಇಡಿಯ ತನಿಖೆಗಳನ್ನು ನಾವು ಸ್ವಾಗತಿಸಲೇಬೇಕು. ಸ್ವಯಂ ಸೇವಾ ಸಂಸ್ಥೆಯವರಾಗಿ, ಜವಾಬ್ದಾರಿಯುತವಾದ ವ್ಯಕ್ತಿಗಳಾಗಿ ಮತ್ತು ಈ ಸಮಾಜವನ್ನು ಕಟ್ಟುವ ನಿಟ್ಟಿನಲ್ಲಿ ಪ್ರಯತ್ನ ಆಗ್ತಿರುವವರಾಗಿ ಮತ್ತು ನ್ಯಾಯವನ್ನು ಬೆರಳಿಟ್ಟು ಕೇಳಿ ಹೇಳ್ತಿರೋರು, ನಮಗೆ ಅದು ಬೇಡ, ನಮ್ಮ ತನಿಖಾ ತಂಡ ಬೇಡ, ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿರುವ ಪೊಲೀಸರು ನಮ್ಮ ಹತ್ರ ಬರಬಾರ್ದು, ನಮಗೆ ಆ ಥರ ಆಗಬಾರ್ದು, ಈ ಥರ ಆಗಬಾರ್ದು ಅಂತ ಹೇಳೋದು ತಪ್ಪು. ಆದ್ದರಿಂದ ಅವೆಲ್ಲವೂ ಕೂಡ ತನಿಖೆಗೆ ಬರಲೇಬೇಕು, ಅದನ್ನು ಸ್ವಾಗತಿಸಲೇಬೇಕು. ಸ್ವಾಗತಿಸಲಿಲ್ಲ ಅಂದರೂ ಬರ್ತವೆ, ಸ್ವಾಗತಿಸಿದ್ರೂ ಬ ಸ್ವಾ ಬರ್ತವೆ. ಆ ಕಾರಣದಿಂದ ತಪ್ಪು ಎಲ್ಲಿ ಘಟಿಸಲ್ಪಡ್ತದೋ ಅಲ್ಲಿ ಬಂದೇ ಬರುತ್ತೆ. ನ್ಯಾಯಪರವಾದಂಥ ಹೇಳಿಕೆಗಳನ್ನು ಅವು ಪಡೆದೇ ಪಡೀತವೆ. ಅದು ತಪ್ಪು ಅಂತ ಅನ್ನೋಕ್ಕಾಗಲ್ಲ, ಮೊದಲು ಬರಬೇಕು. ಯಾಕೆ ಅಂತ ಹೇಳಿದರೆ, ಯಾವ ಒಂದು ಕೋಆಪರೇಟಿವ್ ಸೊಸೈಟಿಯಿಂದ ಯಾರ್ಯಾರು ಯೂಟ್ಯೂಬಿಗೆ ಹಣ ಹೋಗಿದೆ ಅದನ್ನು ಸ್ಪಷ್ಟವಾಗಿ ದಾಖಲಿಸಬೇಕು. ಮುಖ್ಯವಾಗಿ ಅದೇ ರೀತಿಯಾಗಿ ಗಿಳಿಯಾರ್ ಅನ್ನುವ ವ್ಯಕ್ತಿ ಆ ಕ್ಷೇತ್ರವನ್ನು ಸ್ಟ್ಯಾನ್ಲಿಯವರು ಹಂದಿಗೊಡದಾಗೆ ಹೊಡಿಬೇಕು ಅನ್ನೋದಕ್ಕೆ ಈಗಾಗಲೇ ಕೇಸನ್ನು ರಿಜಿಸ್ಟ್ರೇಷನ್ಗೆ ಕೊಟ್ಟಿದ್ದೇವೆ. ಇವರೆಲ್ಲ ನಿಜವಾದ ಕಳಂಕ ತರ್ತಿರುವ ವ್ಯಕ್ತಿ ಈತನೇ.
ನೋಡಿ, ಭಾರಿ ಮುಖ್ಯವಾಗಿ ಹೇಳುವಂಥದ್ದು, ಗೌರವಾನ್ವಿತರೋ ಅಥವಾ ಮತ್ತೊಬ್ಬರೋ ಅಲ್ಲಿ ಕೂತಿದ್ದಾರೆ ಶ್ವೇತವರ್ಣಿಗಳಾಗಿ, ಅವ್ರಿಗೇನಾದರೂ ಕಳಂಕ ತರುವ ವ್ಯಕ್ತಿ ಯಾರಿದ್ರೆ ಈತನೇ ಗಿಳಿಯಾರ್. ಇಲ್ಲದ ಸುಳ್ಳುಗಳನ್ನ ಅವರ ತಲೆಗೆ ತುಂಬಿ ನಾವು ಇನ್ನೂ ಬೆರಳು ಮಾಡೇ ತೋರಿಸಿಲ್ಲ. ಇವನೊಬ್ಬ ಆರೋಪಿ ಅಂತ ಅನ್ಲಿಕ್ಕಾಗತ್ತಾ ಅಥವಾ ಅಪರಾಧಿ ಅನ್ಲಿಕ್ಕಾಗತ್ತಾ? ತನಿಖಾ ತಂಡಗಳೇ ಮೌನ ವಹಿಸಿ ಕೂತಿರ್ಬೇಕಾದ್ರೆ ಅಲ್ಲಿ ದಾಖಲೆಗಳು ಸಮರ್ಪಕವಾಗಿ ಆ ಬೆರಳು ಮಾಡಿ ತೋರಿಸ್ತಿಲ್ಲ ಯಾರು ಇವ್ರು ಹಿಡಿದುಕೊಟ್ಟ ವ್ಯಕ್ತಿಗಳನ್ನ ಅಂತ ಹೇಳಿದ್ರ ಕೂಡಲೇ ಇವ್ರಿಗೆ ಯಾಕೆ ಗುರಿ ಎತ್ಕೊಂಬೇಕು? ಅರೆ, ಏನು ಹೇಳೋದು ಇದಕ್ಕೆ? ಸುಳ್ಳನ್ನ ಪ್ರತಿನಿಧಿಸುವ ವ್ಯಕ್ತಿ ಆತ ಇಲ್ಲದ ಸುಳ್ಳನ್ನ ಹೇಳಿ ಹಣ ದೋಚುವ ಪ್ರಕ್ರಿಯೆಯಲ್ಲಿದ್ದಾನೆ. ಮೊದಲ ತನಿಖೆ ಈತನ ಮೇಲೆ ಹೋಗ್ಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ದೇನೆ. ಮೊದಲ ತನಿಖೆ ಹೋಗ್ಬೇಕು. ಆಯ್ಕ ತಿನ್ನೋನಿಗೆ ಇವನ್ಗೆ ಹೆಂಗ್ ಕಾಲ್ ಬರುತ್ತೆ? ಆಯ್ಕೋ ತಿನ್ನೋನಿಗೆ ಇವನಿಗೆ ಹೆಂಗೆ ಸುಳ್ಳು ಹೇಳ್ತಾನೆ? ಆಯ್ಕ ತಿನ್ನೋನಿಗೆ ಈ ಫೈನಾನ್ಸ್ ಕಂಪನಿಯಿಂದ ಅಂತಂದ್ರೆ ಕೋಆಪರೇಟಿವ್ ಸೆಕ್ಟರಿಂದ ಹಣ ಹೆಂಗ್ ಬರುತ್ತೆ? ಲಕ್ಷಾಂತರ. ಏನು ಹುಡುಗಾಟ ಆಡ್ತಾನ? ಏನು ಹುಡುಗಾಟ ಆಡ್ತಾನ? ಎಪ್ಪತ್ತು ಕೇಸ್ಗಳು ಹೊಟ್ಟೋಗ್ಬಿಟ್ಟವ್ರೆ ಅಂತ ಗುಸ್ಲು. ಇಂಥ ಮಹಾಮೂರ್ಖನಿಗೆ ಏನು ಹೇಳ್ಬೇಕು ನಾವು? High court, C C I ಡಿಗಳು ತನಿಖೆ ಮಾಡಿದವೆ ಒಡನಾಡಿಯನ್ನು. ಒಂದು ಹೋಗಿರೋ ಎಪ್ಪತ್ತು ಹೋಗಿವೆ ಅಂತ ಹೇಳಿ ಇಲ್ಲಿರುವ ಮಕ್ಕಳ ಘನತೆಯನ್ನು ಕುಗ್ಗಿಸ್ತಾನೆ. ಆ ಹೆಣ್ಣು ಮಗಳಿಗೆ ನ್ಯಾಯ ಕೇಳೋದಕ್ಕೆ ಗೌರವಾನ್ವಿತ ಇವರೇ ಕೇಳ್ತಿದ್ದಾರೆ, ಅಲ್ಲಿಯ ಅಧಿಕಾರಿಗಳೇ ಕೇಳ್ತಿದ್ದಾರೆ, ಧರ್ಮಾಧಿಕಾರಿಗಳೇ ಕೇಳ್ತಿದ್ದಾರೆ, ಆ ಮಗುವಿಗೆ ನ್ಯಾಯ ಬೇಕು ಅಂತ. ಇವನು ಯಾರು ಗಂಟೆ ಅಳ್ಳಾಡ್ಸ್ಕೊಂಬರುವನು? ಇಂಥ ಸತಮೂರ್ಖರಿಂದ ಆ ಕ್ಷೇತ್ರಕ್ಕೆ ಕಳಂಕ ತರುತ್ತಿರುವನು ಬೇರೆ ಯಾರೂ ಅಲ್ಲ, ನಿಮ್ಮ ಪರವಾಗಿದ್ದೀನಿ ಅಂತ ಹೇಳ್ತಲೇ ದುಡ್ಡು ದೋಚಲಿಕ್ಕೆ ನಿಂತಂತ ದರ್ವೇಸಿ ದರಿದ್ರ ಆಯ್ತ. ದರ್ವೇಸಿ ದರಿದ್ರ. ಅವರು ಓ ಹಂಗೆ ಹೇಳ್ತಿದ್ದಾರೆ, ಇವ್ರು ಹಿಂಗೆ ಹೇಳ್ತಿದ್ದಾರೆ. ಪಾಪದ ಜನ ಅವ್ರ ಹತ್ರ ದುಡ್ಡು ಸುಲಿಯುವ ಕೆಲಸವನ್ನ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ. ಅದರಿಂದ ಇಂಥವನಿಗೆ ನಾವು ಬೆಲೆ ಕೊಡಬೇಕಾಗಿಲ್ಲ. ವಿಕೃತಿ. ಇನ್ನೊಬ್ಬ ಇದ್ದಾನೆ, ಅಯ್ಯೋ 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 ಅವನು ಪವಿತ್ರ ಸಾವು ಅಂತ ಹೇಳ್ತಾನೆ. ಏನು ಹೇಳೋಣ, ಅವ್ರ ಮನೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಲ್ಲ. ನಾನು ಕೇಳುವಂಥದ್ದು, ಈ ಪವಿತ್ರ ಸಾವು ರೇಪಾಗಿ ಸತ್ತಿದಾಳಲ್ಲಪ್ಪ ಪಾಪ, ಅವರ ತಾಯಿನೇ ಸರಿ ಇಲ್ಲ ಅಂತ ಅನ್ನುವ ಮಾತುಗಳನ್ನು ಆಡ್ತೀಯಲ್ಲಪ್ಪ, ನಿನ್ನ ತಾಯಿ ಮುಂದೆ ಕೂತ್ಕೋ. ಗೌರವಾನ್ವಿತ ನಿಮ್ಮ ತಾಯಿ ಬಗ್ಗೆ ನಾನು ಒಂದು ಮಾತು ಹೇಳಲ್ಲ, ಆದರೆ ನಿಮ್ಮ ತಾಯಿ ಮುಂದೆ ಕೂತ್ಕೊ, ನಾನು ಈ ಥರ ಮಾತಾಡ್ಬಿಟ್ಟಿದ್ದೀನಿ ಸರಿನೇನಮ್ಮ ಅನ್ನು. ಆ ತಾಯಿ ಸರಿ ಅನ್ನೋದಾದರೆ ವ್ಯವಸ್ಥೆಯಲ್ಲಿ ಸರಿ ಅಂತಾನೆ ಅರ್ಥ. ನಿನ್ನಂಥ ಕಿರಾತಕ ಮಾತ್ರ ಇರಬಾರ್ದು. ಕಿರಾತಕ ನೀನು. ಒಂದು ಹೆಣ್ಣು ಮಗಳು ಅಲ್ಲಿ ಅಯ್ಯೋ ಅಮ್ಮ ಅಂತ ಹೇಳಿ ಯಾವನು ದೋಚಿದ್ನೋ ಅವಳು ಶೀಲವನ್ನ ಎಷ್ಟು ದುಃಖ ಪಡ್ತೋ, ಏನನ್ನ ನೋವಿನಿಂದ ಹೇಳ್ಕೋತೋ, ಯಾರನ್ನ ನೆನ್ಕೋತೋ.
ಮತ್ತೆ ಮಂಜುನಾಥನೇ ಅಂದ ಅಂದಿರ್ಬೋದು. ಆ ಕಾರಣದಿಂದಲೇ ನಾವೆಲ್ಲರೂ ಎದ್ದಿರೋವಂಥದ್ದು. ಆ ಮಗುವಿನ ಕೊನೆಯ ಅಕ್ಷರ ಏನಾಗಿತ್ತೋ ಇವರು ಕೊಲ್ಲುವ ಮೊದಲು ಪರಮ ನೀಚರು ಸಿಗದು ಬಿಸಾಡಬೇಕು, ಆ ರಾಕ್ಷಸರನ್ನು ಸಿಗದು ಬಿಸಾಡಬೇಕು. ಅದೇ ನಿಜವಾದ ಧರ್ಮ. ಆ ನೋವಿನ ಪ್ರತಿ ಧ್ವನಿಯೂ ಕೂಡ, ಪ್ರತಿ ಕ್ಷಣವೂ ಕೂಡ ಆ ತಾಯಿ ಹೇಗೆ ಅಳ್ತಿದ್ದಾಳೆ ಅದೇ ರೀತಿಯಾಗಿ ಪ್ರತಿಯೊಬ್ಬರು ಅಳ್ತಿದ್ದಾರೆ ಕರ್ನಾಟಕದಾದ್ಯಂತ. ಒಬ್ಬ ಅಲ್ಲಿಗೆ ಹೋಗ್ತಾನೆ, ನಾನು ನಿಮ್ಮ ರಕ್ಷಕ ಅಂತ ಹೇಳಿ ಹಿಂದಿಂಡೆ ಕರ್ಕೊಂಡೋಗಿ ಡ್ಯಾನ್ಸ್ ಆಡ್ತಾನೆ, ರೋಗಿಷ್ಠ. ಇವರು ಪಕ್ಷದೊಳಗಡೆ ಇರಬೇಕಾ? ರೋಗಿಷ್ಠ, ಥೂ ನಿನ್ನ ಜನ್ಮಕ್ಕೆ ಹೋಗಿ ಡ್ಯಾನ್ಸ್ ಆಡ್ತೀಯ, ಅವಿವೇಕಿಯಲ್ಲಿ ರೇಪ್ ಆಗಿದೆ, ನೀನ ಬೆಂಬಲ ಕೊಡೋ ಹುಟ್ಟ ನಿಂದು, ಯೋಗ್ಯತೆ ಇಲ್ಲದೆ ಇರೋನೆ ಡ್ಯಾನ್ಸ್ ಆಡ್ತೀಯಲ್ಲೋ ಮಾರಾಯ. ರೇಪ್ ಕೇಸಲ್ಲಿ ನ್ಯಾಯ ಕೇಳ್ಕೋಬಿಟ್ಟು ಡಿಂಗರ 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 ಡಮಾರ್ ಅಂತ ಡ್ಯಾನ್ಸ್ ಆಡ್ತೀಯ, ಅವಿವೇಕಿ, ಅಸಹ್ಯ ನಿಮ್ಮಗಳ ಬಗ್ಗೆ. ಆ ಥರದಲ್ಲಿ ನಿ ಪರಮ ನೀಚರು ಇವರುಗಳು. ಅದರಿಂದ ಇಂಥ ವಿಕೃತಿಗಳನ್ನು ನಾವು ಸಹಿಸಕ್ಕಾಗಲ್ಲ. ಕೊನೆಯ ಕೊನೆಯ ಉಸಿರಿರುವವರೆಗೂ ಹೋರಾಡಲೇಬೇಕು ಇಂಥ ವಿಕೃತಿಗಳೊಟ್ಟಿಗೆ. ಎಲ್ಲ ರಿಯಲ್ ಎಸ್ಟೇಟಲ್ಲಿ ದುಡ್ಡು ಮಾಡಿಬಿಟ್ಟಿರ್ತವೆ, ಹೋಯ್ತವೆ, ಕುಣಿತವೆ, ಕಾಗದ ನಿಮಗೆ ನಮ್ಮ ಬೆಂಬಲ ಅಂತೇಳಿ ಪುಕ್ಸಟ್ಟೆ ಪೆಟ್ರೋಲ್ ಹಾಕ್ಸ್ಕೊಂಡು ವಾಪಸ್ ಬರ್ತವೆ. ಆ ತಾಯಿಗೋಗಿ ಒಂದು ಸಾಂತ್ವನ, ಆ ತಾಯಿಗೋಗಿ ಮೃದು ಮಾತನ್ನು. ಥೂ, ಈ ನೋವಿನ ಸಂಕಷ್ಟದಲ್ಲಿ ಈ ಯಾರು ಯಾರನ್ನ ಮೇಲೂ ಆರೋಪ ಹೊರಿಸ್ತಿಲ್ಲಪ್ಪ. ನಮ್ಮ ಮಂಜುನಾಥನಿಗೆ ಆರೋಪ ಹೊರಿಸ್ತೀವ, ನಮ್ಮ ದೇವಸ್ಥಾನಕ್ಕೆ ಆರೋಪ ಹೊರಿಸ್ತೀವ? ಈ ಥರದ ಆ ಕ್ಷೇತ್ರದಲ್ಲಿ ಆಗಿರುವಂಥದ್ದು ನಮಗೆ ಕಳಂಕ ಅಲ್ವಾ? ಒಂದು ಹೆಣ್ಣು ಮಗಳು ಕಿರ್ಚುತ್ತಾ ನೋವುತ್ತಾ ಅಯ್ಯೋ ಅನ್ನುತ್ತಾ ಸತ್ತಿರುವಂಥದ್ದು ನಮಗೆ ಕಣ್ ತರಿಸಬಾರ್ದ, ನಮ್ಮ ಹೃದಯ ತರಿಸಬಾರ್ದ? ಏಡಿ ಅಂತ ಏಡಿ ಬರಬೇಕಲ್ವ? ಅಂತ ಅಧಿಕಾರಿಗಳು ಬಂದಾಗಲೇ ಸತ್ಯದ ಆವರಣ ಆಗೋದು, ಸತ್ಯ ದರ್ಶನ ಆಗೋದು. ಇದು ನಮಗೆ ಬೇಕಲ್ವ? ಅಯ್ಯೋ ಅಯ್ಯೋ ಅಯ್ಯೋ, ಇಂಥ ಪರಮನೀಚ ಮಾಧ್ಯಮದಲ್ಲಿರುವಂಥನು. ನಾವು ಮಾಧ್ಯಮದಿಂದ ಬಂದಂಥವ್ರೆ, ಮಾಧ್ಯಮದಿಂದ ಬಂದಂಥವ್ರೆ. ವಿಕಲಚೇತನರ ಬಗ್ಗೆ ಲೇಖ ಆಗಲೇ ಉಪಸಂಪಾದಕನಾಗಿದ್ದವನು. ಆದರೆ ಇವನು ಮಾಧ್ಯಮಗಳನ್ನೆಲ್ಲ ಅಯ್ಯೋ ಭಾರಿ ಕೆಟ್ಟದೆ. ನಾವು ಕೇಳ್ತಾ ಇರೋದು ಅತ್ಯಾಚಾರಿ ಯಾರು, ಅತ್ಯಾಚಾರಿಯನ್ನು ಶಿಕ್ಷಿಸಿ ಅಂತ ಹೇಳಿ. ಒಂದೇ ಒಂದು ಜಡ್ಜ್ಮೆಂಟನ್ನು ಓದಕ್ಕೆ ಬರಲ್ಲ, ತಿಳುವಳಿಕೆ ಇಲ್ಲ. ಏರಿಂಗ್ ಅಫಿಷಿಯಲ್ಸ್ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳುವಂಥದ್ದು ನಿಮ್ಗೆ ನೋವಾಗ್ಬಿಡ್ತದೆ. ಜಡ್ಜ್ ಹೇಳ್ತಿರೋದಯ್ಯ, ನಾವಲ್ಲ, ನಿರಾಪರಾಧಿಯ ಒಬ್ಬನನ್ನು ಸಿಗಿಸಬಾರ್ದು ಅಂತ ಹೇಳಿ. ಆ ಮಾಸ್ಟ್ರು ಸಾವಿರಾರು ಜನಕ್ಕೆ ವಿದ್ಯೆಯನ್ನು ಕಲಿಸಿ ತನ್ನ ಮಗ ಈ ಥರ ಆದ ಅಂತೇಳಿ ಕೊರಗಿ ಸಾಯುವ ಪರಿಸ್ಥಿತಿಗೆ ತಂದದ್ದು ನಿನ್ನಂಥ ಅವಿವೇಕಿಗಳು. ಇನ್ನೊಬ್ಬ ಬೊಗಳೇ ಬಿಡ್ತಾನೆ, ಆ ಅವರಿಗೆ ಕೆಟ್ಟ ಹೆಸರು ತರ್ತಿದ್ದಾರೆ, ಯಾಕೆ ನೀವು ಹಿಂದೂಗಳು? ಲೇ, ನಾನು ರಿಯಲ್ ಹಿಂದೂ, ಮೂರ್ಖ ಸತಮೂರ್ಖ ಧೂರ್ತ ನಮ್ಮ ಪ್ರಧಾನಮಂತ್ರಿಗಳಿಗೆ ಕೆಟ್ಟ ಹೆಸರು ತಂದವನು. ಚಿನ್ನದ ದಾರ ರಸ್ತೆಯನ್ನು ಮಾಡಿಬಿಡ್ತಾ ಇದ್ದಾರೆ ನಮ್ಮ ಪ್ರಧಾನಮಂತ್ರಿ, ಅಲ್ಲಿಂದ ಬಿಟ್ಬಿಡ್ತಿದ್ದಾರೆ ಅಂತ ಸೈನ್ಸು, ವಿಜ್ಞಾನ, ವಿ ವಿಚಾರ, ಆರ್ಥಿಕತೆ, ಎಕನಾಮಿಕ್ಸು, ಸೈಕಾಲಜಿ ಏನನ್ನೂ ಗೊತ್ತಿಲ್ಲದೆ ಇರುವ ಬೊಗಳೆ ದಾಸ. ದಾಸ ಪದ ಬಳಸಬಾರ್ದು, ಬೊಗಳೆ. ಅಯ್ಯೋ, ನಿನ್ನಂಥವ್ರನ್ನೆಲ್ಲ ಇಟ್ಕೊಂಡು ಥೂ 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 ಗೌರವನೇ ಕಳೆದು ಬಿಡ್ತೀಯ ಕಣಯ್ಯ. ಈ ದೇಶದ ಘನತೆ ವೆತ್ತ ಪ್ರಧಾನಮಂತ್ರಿಯ ಅಮಿತ್ ಶಾ ಅವರ, ನಮ್ಮ ಸಂತ ಬಿ ಎಲ್ ಸಂತೋಷ್ರವರ ಮರ್ಯಾದೆನೇ ಕಳೆದು ಬಿಡ್ತೀಯ ಸುಳ್ಳು ಹೇಳೋದ್ರಿಂದ. ಸತ್ಯ ಹೇಳುವಂಥವರು ಸಜ್ಜನರು, ಸತ್ಯ ಹೇಳುವವರು ನಿಜವಾದಂಥ ವ್ಯಕ್ತಿತ್ವ ಇರುವವರು, ಅದ್ರ ಬಗ್ಗೆ ಮಾತಾಡ್ರೆ. ಅಯ್ಯೋ ಅಯ್ಯೋ, ನಿಮ್ಮ ದರ್ವೇಸಿ ಮಾತುಗಳಿದೆಯಲ್ಲ, ಥೂ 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 ಥೂ, ಅಸಹ್ಯಕರವಾದದ್ದು. ರೇಪ್ ಆಗಿರೋದ್ರ ಬಗ್ಗೆ ಹೇಳ್ರಯ್ಯ ಅಂತ ಹೇಳಿದ್ರೆ ನಮ್ಮ ದೇವ್ ಯಾರಯ್ಯ ಬೈಯೋರು? ಯಾರನ್ನ ಯಾರೂ ಬೈತಿಲ್ಲ. ನಮಗೆ ಬೇಕಾಗಿರೋದು ದೌರ್ಜನ್ಯವಾದಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಮತ್ತು ಆ ಹೆಣ್ಣು ಮಕ್ಕಳಲ್ಲಿ ಮೂವತ್ತ್ಮೂರು ಕೇಸ್ ಏನಿದೆ ಅವನ್ನ ಒಂದೇ ದಿವಸದಲ್ಲಿ ಯಾಕೆ ಹಿಂಗೆ ಸುಟ್ಟಾಕಿದ್ರಿ, ಅವ್ರ ತಂದೆ ತಾಯಿ ಕಾಯ್ತಿರಲ್ವಾ ಹ ಅಂತ ಹೇಳಿದ್ದಕ್ಕೆ ನಿಮ್ಗೆ ಇಲ್ಲಿ ಧರ್ಮ ಬರುತ್ತೆ. ನನ್ನ ಧರ್ಮದ ಹೆಣ್ಣು ಮಕ್ಕಳು ಸೊತ್ತಿರೋದು, ನೀವು ಧರ್ಮದ ಬಗ್ಗೆ ಮಾತಾಡ್ತಿರಲ್ಲ, ನನ್ನ ಧರ್ಮದ ಹೆಣ್ಣು ಒಬ್ರಾರು ಹೇಳ್ತೀರಾ ಪಾಪಿಗಳ? ನಮ್ಮ ಧರ್ಮದ ಬರೀ ಹಿಂದೂಗಳ ಹೆಣ್ಣು ಮಕ್ಕಳೇ ಸೊತ್ತಿರೋದು, ಅವ್ರಿಗೆ ನ್ಯಾಯ ನಾವು ಕೇಳ್ತಾ ಇರೋದು. ಬಲಿಷ್ಠರ ಪರವಾದ ನ್ಯಾಯವನ್ನಲ್ಲ ನಾವು ಕೇಳ್ತಾ ಇರೋದು. ಇಲ್ಲದವರು, ಅನಾಥರಾದವರು, ಅಸಹಾಯಕರಾದವರು, ಅಲ್ಲಿ ರೇಪ್ ಅಂಡ್ ಮರ್ಡರ್ ಆದವರು, ಮಣ್ಣಲ್ಲಿ ಮಣ್ಣಾದವರು, ಅವ್ರ ಬಗ್ಗೆ ಕೇಳ್ತಿದ್ದೇವೆ. ಹಾ, ಇವ್ರಿಗೆ ನ್ಯಾಯದ ಮೇಲೆ ನಮಗಿರುವಷ್ಟು ನ್ಯಾಯದ ಮೇಲೆ ನಂಬಿಕೆ ಇರೋದ್ರಿಂದಲೇ ನ್ಯಾಯಾಧೀಶರು ಕೊಟ್ಟಂತ ಜಡ್ಜ್ಮೆಂಟ್ ಅನ್ನ ಇಟ್ಕೊಂಡು ಕೇಳ್ತಾ ಇರೋದು. ಗೌರವಾನ್ವಿತ ನ್ಯಾಯಾಧೀಶರುಗಳು ಕೊಡ್ತಾರಲ್ಲಪ್ಪ ಆದೇಶಗಳನ್ನ, ಆ ಆದೇಶ ಮತ್ತು ತೀರ್ಮಾನಗಳು, ತೀರ್ಪುಗಳ ಮೇಲೆ ನಾವು ಕೇಳ್ತಾ ಇರುವಂಥದ್ದು. ಅವಿವೇಕಿಗಳ ತೀರ್ಪು ಹಿಂಗ್ ಬಂದಿದೆ, ಕನೆಕ್ಟಿವಿಟಿನೇ ಇಲ್ಲ, ನಿರಪರಾಧಿಯನ್ನು ಶಿಕ್ಷಿಸ್ಬಿಟ್ಟು ಅಂತ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ, ಈ ಹಿಯರಿಂಗ್ ಅಫಿಷಿಯಲ್ನ ಹಿಂಸೆ ಕೊಡುವಂತ ಅನ್ನೋ ಕಾರಣದಿಂದ ಕೇಳ್ತಾ ಇದ್ದೇವೆ. ಅವಿವೇಕಿಗಳ ಅಸಹಾಯಕರನ್ನು ಮಾಡಬೇಡಿ, ಅಸಹಾಯಕರನ್ನಾಗಿ ಮಾಡಬೇಡಿ. ಈಡಿ ಬರೋದು ಸಂಭ್ರಮನೆ. ಆದಕ್ಕಿಂತ ಮೊದಲು ಯಾರ್ಯಾರಿಗೆ ಫಂಡ್ ಹೋಗಿದೆ, ಹೆಂಗೆಂಗೆ ಬಂದಿದೆ ಅನ್ನುವಂಥದ್ದು ತನಿಖೆ ಮಾಡಬೇಕು. ಯಾವುದೋ ಒಬ್ಬ ಪಾದ್ರಿ ಕೊಟ್ಟನಂತೆ, ಇಲ್ಲಿ ಯಾರೋ ಈಸ್ಕೊಬಿಟ್ರಂತೆ, ಧರ್ಮಸ್ಥಳನ ಹೊಡೆಯಕ್ಕೆ ಹೋಗ್ತಾರೆ. ಥೂ, ಎಂಥ ವಿವೇಕದ ಮಾತು! ಒಂದೇ ಒಂದು ಸಾಕ್ಷಿ ಕೊಡಿ, ಬೆರಳು ತುದಿಯಲ್ಲಿದೆ. ನೀನೇ ಹೇಳ್ತೀಯಲ್ಲ, ಗೌರವಾನ್ವಿತ ನಮ್ಮ ಪ್ರಧಾನಮಂತ್ರಿ ಬೆಳಿಗ್ಗೆ ಎದ್ದು ಕೂಡಲೇ ಎಲ್ಲ ಹಾಸ್ಪಿಟ್ಲ್ಗಳಿಗೆ ಸ್ವಿಚ್ ಮಾಡಿಬಿಟ್ಟಿದ್ದಾರೆ, ಒಂದು ಸ್ವಿಚ್ ಒತ್ತೋದಕ್ಕೆ ಆ ಹಾಸ್ಪಿಟ್ಲ್ದೆಲ್ಲ ಮಾಹಿತಿ ಸಿಕ್ಬಿಡುತ್ತೆ ಅಂತ. ಅದೇ ರೀತಿಯ ಮಾಹಿತಿಗಳು ಅಮಿತ್ ಶಾ ಅವ್ರ ಹತ್ರ ಇದೆ. ಎಲ್ಲ ಸ್ವಯಂ ಸೇವಕ ಸಂಸ್ಥೆಗಳು ಏನು ಮಾಡ್ತಿವೆ ಅಂತ ಹೇಳಿ ಸೆಂಟ್ರಲ್ ಇಂಟೆಲಿಜೆನ್ಸ್ ಎವ್ರಿ ಡೇ ರಿಪೋರ್ಟ್ ಮಾಡ್ತಿವೆ.
ಸೆಂಟ್ರಲ್ ಇಂಟೆಲಿಜೆನ್ಸಿ ಏನು ಮಣ್ಣು ತಿನ್ನಕ್ಕಿರೋದಿಲ್ಲ, ಸೆಂಟ್ರಲ್ ಸಿ ಬಿ ಐ ಸುಮ್ಮನೆ ಏನು ನೋಡ್ತಾ ಇರೋದಿಲ್ಲ, ಇದೆಲ್ಲವೂ ಇದೆ. ಮೊದಲು ಏನ್ ನಡೀತಿದೆ ಅಂತ ಅನ್ನೋದನ್ನು ನೋಡು ಮೂರ್ಖ. ಅದು ಬಿಟ್ಬಿಟ್ಟು ದಯಮಾಡಿ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿ ಆಗಲಿ, ನಮ್ಮ ಗೃಹ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರಾಗಲಿ, ಬಿ ಎಲ್ ಸಂತೋಷ್ ಅವರ ವಿಚಾರವನ್ನು ಇಟ್ಕೊಂಡು ನಮ್ಮ ಅಂತ ಹೇಳ್ಕೋತಲೇ ಸುಳ್ಳು ಹೇಳ್ಬೇಡ. ಅವಿವೇಕಿ, ಸುಳ್ಳನ್ನು ಹೇಳ್ಬೇಡ. ಏನ್ ಮಾಡಿದ್ದಾರೆ ಅದನ್ನ ಹೇಳು, ಅದು ಬೇಕಾದಷ್ಟು, ಅದು ಬೇಕಾದಷ್ಟು. ನಿನ್ ಪುಂಗುವ ರೀತಿಯಲ್ಲಿ ಹೇಳ್ಬೇಡ. ಹೆಂಗ್ ಪುಂಗ್ಲಿ ಅಂತ ಸುಮ್ ಸುಮ್ಮನೆ ನಿನ್ನಂಥವ್ರನ್ನ ಕರೆಯಲ್ಲ. ಪುಂಗ್ಲಿ ನೀನು ಚಂಗುಲಿ ಥರ ಮಾತಾಡ್ತೀಯ, ಥು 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 ಅಸಹ್ಯ. ಅದರಿಂದ ನಿನ್ನ ಬಗ್ಗೆ ಗೌರವವೇ ಇಲ್ಲ. ಆದರೆ ಇರಲಿ, ಇಡೀ ಕರ್ನಾಟಕದ ಜನತೆ ನಿನ್ನ ಬಗ್ಗೆ ಹೆಂಗ್ ಪುಂಗ್ಲಿ ಅಂತಾನೆ ಕರೀತಾರೆ. ಸಣ್ಣ ಸಣ್ಣ ಮಕ್ಕಳು ಹೆಂಗ್ ಪುಂಗ್ಲಿ ನಿನ್ನ ಅಂತ ಕರೀತಾರೆ. ಸತ್ಯ ಹೇಳಲು ಪುಣ್ಯಾತ್ಮ, ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗೆ ಅವಮಾನ ಮಾಡಬೇಡ. ಈ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಮೈಕ್ರೋ ಫೈನಾನ್ಸ್ ಬಗ್ಗೆ ಸುಗ್ರೀವಾಜ್ಞೆ ತಂದಿಲ್ಲ ಅಂತ ಹೇಳಿದ್ರೆ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಐವತ್ತು ಜನ, ಅದರಲ್ಲಿ ಆರೂವರೆ ಸಾವಿರ ಜನ ಮಹಿಳೆಯರು, ಹತ್ತು ಪರ್ಸೆಂಟ್ ಆಫ್ ಜನ ಮೈಕ್ರೋ ಫೈನಾನ್ಸಿಂದ ಸುತ್ತಿದ್ದಾರೆ. ಈ ನೋವು, ಈ ಯಾತನೆ, ಈ ಇದರಲ್ಲಿ ನಾವು ಬದುಕ್ತಾ ಇದ್ದೇವೆ, ಈ ಯಾತನೆಯಿಂದ ಬದುಕ್ತಿದ್ದೇವೆ. ಮುಖ್ಯಮಂತ್ರಿಗಳು ಏನಾದರೂ ತರಲಿಲ್ಲ ಅಂದರೆ ಗತಿ ಏನಾಗೋದು? ಈಗ ಹೋಗ್ತಾ ಇದ್ದಾರೆ, ಅವ್ರು ಹೋಗ್ತಾರೆ, ಸೌಜನ್ಯಳ ಮನೆಗೆ ಹೋಗ್ತಾರೆ. ಅಲ್ಲಿ ನೋಡಿ, ಈ ಮರು ತನಿಖೆ ಬೇಕಾ ಅಂತ ತಾಯಿ ಒಂದು ಮಾತು ಹೇಳಲಿ. ಆ ತಾಯಿಯ ಅಂತಃಕರಣ ಕಲಕುವ ರೀತಿಯಲ್ಲಿ ಆ ತಾಯಿಗೆ ಬೇಕಾದ ನ್ಯಾಯ ಏನು ಅನ್ನುವಂಥದ್ದು, ಆ ತಾಯಿಗೆ ಬೇಕಾದಂಥ ತನ್ನ ಮಗಳ ನೋವು ಯಾತನೆಗಳಿಗೆ ಉತ್ತರ ಏನು ಅನ್ನುವಂಥದ್ದನ್ನ ಕೊಡ್ತಾರೆ. ಮರು ತನಿಖೆಗೆ ಆದೇಶ ಮಾಡ್ತಾರೆ. ಯಾಕೆ ಅಂತ ಹೇಳಿದರೆ ತಾಯಿ ಕರಳಿನ ಸಂಬಂಧ. ಹಾಗನ್ಬಿಟ್ಟು ನಾಳೆಯಿಂದ ಸ್ಟಾರ್ಟ್ ಮಾಡ್ತೀರಾ, ಇವ್ರಿಗೂ ಅವ್ರಿಗೂ ಕಂಟೆಸೆ ಗಳಸೆ ಇಲ್ಲ ಅಂತ. ತತ್ವಕ್ಕೆ, ವಿಚಾರಕ್ಕೆ, ವಿವೇಕಕ್ಕೆ ಕಂಟೆಸೆ ಗಳಸೆ ಬೇಕಿಲ್ಲ ಕಣೋ ಕಂದ. ನಾವು ಮಾನವೀಯತೆಯಿಂದ ತುಡಿಯುವಂಥವ್ರು. ಇಡಿ ಬರಬೇಕು ಅಂತಂದರೆ ಎಲ್ಲವೂ ಕೂಡ ಯಾಕೆ ಮಾಡಲೇಬೇಕು? ಇ ಡಿ ಬರಬೇಕು, ಸಿ ಬಿ ಐ ಬೇಕು, ಸಿ ಐ ಡಿ ಬರಬೇಕು, ಎಸ್ ಐ ಟಿಗಳು ಬರಬೇಕು. ಆಗ ಮಾತ್ರ ಈ ದೇಶದಲ್ಲಿ ಕಾನೂನಿನ ಕೆಲಸಗಳು ನಡೀತಿದೆ ಅಂತ ಭಾವಿಸುವಂಥದ್ದು. ಒಂದೇ ಒಂದು ಸಾಕ್ಷಿ, ಆ ಹೆಣ್ಣು ಮಗಳು ಬಂದು ಹಿಂಗೆ ಹೇಳಿದ್ಲು ಅಂದ ಕೂಡಲೇ ನೀವು ಇಲ್ಲದೇ ಇರೋ ಕಥೆನ ಎಣಿತಿದ್ದೀರಾ ಅಂದರೆ, ಕಳ್ಳ ಎಲ್ಲಿದ್ದಾನೆ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲ ಮುಟ್ಕೊಂಡು ಮುಟ್ಕೊಂಡು ನೋಡ್ಕೊಂಡು ನೂರೆಂಟು ಜನ ಬರೋದೇನೋ, ಡ್ಯಾನ್ಸ್ ಮಾಡೋದೇನೋ, ಲೇ ಅಲ್ಲಿ ಸತ್ತಂಥದ್ದು ಹೆಣ್ಣು ಮಗಳು ಕಣ್ರಯ್ಯ.
ಇನ್ನು ಈ ಬದುಕನ್ನು ಕಾಣದೇ ಇರುವಂಥವಳು, ಜಗತ್ತನ್ನೇ ಕಾಣದೇ ಇರುವಂಥವಳು, ಅವಳು ಕೂಗಾಡ್ಕೊಂಡು ಸುತ್ತಿದ್ದಾಳೆ, ನರಳಿ ನರಳಿ ಸುತ್ತಿದ್ದಾಳೆ. ಯಾರು ಅವಳು ಹಂಗೆ ಮಾಡಿದ್ದಾರೆ ಅನ್ನುವಂಥದ್ದು ಪೋಷಕರಿಗೆ ಗೊತ್ತಿಲ್ಲ. ಕಣ್ಣೀರಲ್ಲಿ ಕೈ ತುಳಿತಿದ್ದಾರೆ. ಬಂದು ನಿನ್ನ ಯೋಗ್ಯತೆಗೆ, ನಿನ್ನ ತಿಳುವಳಿಕೆ ಇಲ್ಲದಿರೋನೆ ಏನಂದ್ರೆ ಲಕ್ಸುರಿ ಶೂ ಅನ್ನು ಹಾಕೊಂಡು ಲಕ್ಸುರಿ ಕಾರಲ್ಲಿ ಹೋಗಿ ಡ್ಯಾನ್ಸ್ ಆಡ್ತಿರಲ್ರಿ, ಯಾವ ಕೀಚಕರ್ರಿ ನೀವೆಲ್ಲ. ರಾಮಾಯಣ ಗೊತ್ತಿಲ್ಲ, ಮಹಾಭಾರತ ಗೊತ್ತಿಲ್ಲ, ಈ ಸಂಸ್ಕಾರದ ಈ ಸಿಂಧುತ್ವವೇ ನಿಮ್ಗೆ ಗೊತ್ತಿಲ್ಲ, ವೇದ ಉಪನಿಷತ್ ಗೊತ್ತಿಲ್ಲ, ವೇದಗಳು ಎಷ್ಟಿವೆ ಅನ್ನೋದು ಗೊತ್ತಿಲ್ಲ, ಕಾಗುಂತ ಗೊತ್ತಿಲ್ಲ ನಿಮಗೆ. ಮನುಷ್ಯತ್ವದ ಮಿನಿಮಮ್ ವರ್ಣಾಕ್ಷರೆಯ ಮೊದಲಕ್ಷರವೇ ತಿಳಿದಿಲ್ಲ. ಇಂಥ ವಿಕೃತಿಯನ್ನು ನಾವು ಯಾಕೆ ಗೌರವಿಸಬೇಕು? ಎಲ್ಲ ಎನ್ಕ್ವೈರಿಗಳನ್ನು ನಾನು ಸ್ವಾಗತಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿರೋದು ಮಾನವೀಯ ಪ್ರತಿಸ್ಪಂದನೆ, ಮಾನವೀಯ ತುಡಿತ ಅಷ್ಟೆ. ನಮಸ್ಕಾರ.